ಎಲ್ಲ ನನ್ನ ರೈತ ಬಾಂಧವರಿಗೆ ನಮಸ್ಕಾರ. ನಾವಿವತ್ತು ಭದ್ರಾವತಿ ತಾಲೂಕು ಮಾವಿನಕೆರೆಯಲ್ಲಿದ್ದೀವಿ. ಮಾವಿನಕೆರೆಯಲ್ಲಿ ನಾರಾಯಣಪ್ಪರ ತೋಟದಲ್ಲಿದ್ದೀವಿ. ಇವರಿಗೆ ಸುಮಾರು ಒಂದು 2 ವರ್ಷದಿಂದ ನಾನು ಸಾವಯವ ಗೊಬ್ಬರ ಮತ್ತು ವಿವೋ ಮಾರ್ಟಿಂದ ಕಿಸಾನ್ ಕಿಂಗು ಗ್ರೋತು ಡೆವಲಪರನ್ನು ಕೊಡ್ತಾಯಿದ್ದೀನಿ. ಇವ್ರ ತೋಟದಲ್ಲಿ ಇವತ್ತು ಹೇಗಿದೆ ಅನ್ನೋದನ್ನು ನಾವು ನಮ್ಮ ರೈತರ ಹತ್ರ ಕೇಳೋಣ ಅಂತೇಳಿ ಬಂದಿದ್ದೀವಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಬೆಲ್ ಐಕನನ್ನು ಒತ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಜೊತೆ ರೈತರಿದ್ದಾರೆ, ಅವ್ರ ಹತ್ರ ಕೇಳ್ತಾ ಹೋಗೋಣ ಹೇಗಾಗಿದೆ ಬದಲಾವಣೆಯನ್ನು ಅವರು ಅಂದನೇ ಕೇಳಿ ತಿಳ್ಕೊಳ್ತಾ ಹೋಗೋಣ. ನಮಸ್ಕಾರ ಸರ್.
ನಮಸ್ಕಾರ.
ನಮಸ್ಕಾರ ಸರ್, ನಿಮ್ಮ ಹೆಸರು?
ಹಾಂ, ನಮಸ್ಕಾರ. ನಾರಾಯಣ ಸ್ವಾಮಿ ಅಂತ.
ನಾರಾಯಣ ಸ್ವಾಮಿ. ಯಾವ ಊರು ಸರ್?
ಮಾವಿನಕೆರೆ ಗ್ರಾಮ, ಭದ್ರಾವತಿ ತಾಲೂಕು ಮಾವಿನಕೆರೆ ಗ್ರಾಮ.
ಮಾವಿನಕೆರೆ, ಹೌದು. ಹಾಂ ಸರ್, ಈಗ ನೀವು ನಿಮ್ಮ ತೋಟಕ್ಕೆ ಏನೇನು ಉಪಯೋಗಿಸ್ತಾ ಇದ್ದೀರಾ, ಏನೇನು ಅಪ್ಲೈ ಮಾಡ್ತಾಯಿದ್ದೀರಾ?
ಈಗ ರೈತ ಸಂಜೀವಿನಿ 2 ವರ್ಷದಿಂದ ಹಾಕ್ತಾಯಿದ್ದೀನಿ.
ರೈತ ಸಂಜೀವಿನಿ 2 ವರ್ಷದಿಂದ ಹಾಕ್ತಾಯಿದ್ದೀರಾ.
ರೈತ ಸಂಜೆ ಲಿಕ್ವಿಡ್ಡು ಹಾಕಿದ್ದೀನಿ.
ಲಿಕ್ವಿಡ್ ಯಾವ್ದ್ಯಾವ್ದು ಸರ್?
ಅದು ಹೆಸರು developer, Kisan Spring boat.
Developer, Kisan King, King growth. ಹಾಂ, ಯಾವ ಥರ ಉಪಯೋಗಿಸಿದ್ರಿ ಸರ್ ಇದನ್ನು?
ಅದು ಡ್ರಮ್ಮಿಗೆ 200 ಲೀಟ್ರಿಗೆ 4 ಎಕರೆಗೆ 4 ಡ್ರಮ್ ಹಾಕಿದ್ದೀವಿ.
ಹಾಂ, ಎಕರೆ 4 ಡ್ರಮ್ ಮಾಡಿದ್ದೀರ.
ಡ್ರಮ್ ಮಾಡಿದ್ದೀವಿ.
ಒಂದು ಡ್ರಮ್ಮಿಗೆ ಒಂದು ಕಿಸನ್ ಕಿಂಗು, ಒಂದು ಗ್ರೋತು, ಡೆವಲಪರನ್ನು ಮಿಕ್ಸ್ ಮಾಡಿಕೊಂಡು ಒಂದೊಂದು ಬುಡಕ್ಕೆ ಎಷ್ಟು ಲೀಟ್ರ್ ಹಾಕಿದ್ರಿ ಸರ್?
ಹಾಂ, ಹೌದು ಹೌದು ಹೌದು. ಒಂದೊಂದು ಲೀಟ್ರು,
ಒಂದೊಂದು ಲೀಟ್ರ್ ಹಾಕಿದ್ರಿ. ಹಾಂ,
1-1.25 ಲೀಟ್ರ್ ಬರುತ್ತದು.
ಗೊಬ್ಬರ ಎಷ್ಟು kg ಹಾಕಿದ್ರಿ ಸರ್ ಒಂದು ಗಿಡಕ್ಕೆ?
ಯಾವುದು ಗೊಬ್ಬರ?
ಇದು
ಅದು 4 kg, 2-2 kg.
2-2 kg ಒಂದು ಗಿಡಕ್ಕೆ.
ಹಾಂ ಹಾಂ, 40 ಮೂಟೆ ಒಂದು ಎಕರೆಗೆ, 40 ಚೀಲ.
ಹಾಂ, ಸುತ್ತ ಮಾಡಿ ಹಾಕಿದ್ರಾ ಇಲ್ಲ ಖರ್ಚು ಹೊಡೆದು ಹಾಕಿದ್ರಾ?
ಹಾಂ, ಸುತ್ತು ಮಾಡಿ ಹಾಕಿದ್ದು.
ಯಾವ ಥರ ಗಿಡದಿಂದ ಎಷ್ಟು ದೂರದಲ್ಲಿ ಮಾಡಿದ್ರಿ ಸರ್?
ಅದು ಬುಡದಿಂದ ಒಂದು 2 ಅಡಿ ದೂರದಕ್ಕೆ, 2 ಅಡಿ ದೂರ, 2 ಅಡಿ ಗುಣಸುತ್ತ ಮಾಡಿ ಸುತ್ತ ಹಾಕಿ ಬಿಟ್ಬಿಟ್ಟು ಆಮೇಲೆ ಒಂದು 2 ತಿಂಗಳು ಬಿಟ್ಬಿಟ್ಟು ಲಿಕ್ವಿಡ್ನ ಅದ್ರ ಮೇಲೆ ಸ್ಪ್ರೇ ಮಾಡಿ ಒಂದೊಂದು ಲೀಟ್ರ್ ಹೋಗಿ 1 ತಿಂಗಳು, 2 ತಿಂಗಳು, 1.5 ತಿಂಗಳು ಬಿಟ್ಟು ತಕ್ಷಣ ಹಾಕಲ್ಲ, ಅದು ವರ್ಕ್ ಮಾಡಬೇಕಲ್ಲ.
ಬುಡದಿಂದ 2 ಅಡಿ ದೂರದಲ್ಲಿ ಮಾಡಿದ್ರಿ. ಗುಣಿ ಸುತ್ತ ಒಂದೊಂದು ಲೀಟ್ರು ಒಯ್ದ್ರಿ. ಹಾಂ, ಹ್ಞೂ, ಹಾಂ ಹಾಂ.
ಹಂಗಾಗಿ ಈಗೆಲ್ಲ ಭೂಮಿಯಲ್ಲಿ ಈಗ ಡಿಸೆಂಬರು, ಜನವರಿ ಡಿಸೆಂಬರಲ್ಲಿ ಮಾಡಿದ್ದು ಒನ್ ಟೈಮು.
ಇವಾಗ ರೀಸೆಂಟಾಗಿ ಎಷ್ಟು ತಿಂಗಳಾಯ್ತು ಸರ್ ನೀವು ಮಾಡಿ? ಯಾವ ತಿಂಗಳಲ್ಲಿ ಮಾಡಿದ್ರಿ? ಒನ್ ಟೈಮಲ್ಲಿ. ಹಾಂ,
ಆಗ ಆಚೆ ಸತಿ ಅದು ಟೈಮು ಮಾಡಿದ್ದು.
ಹ್ಞೂ
ಆಮೇಲೆ ಜೂನ್ ತಿಂಗಳಲ್ಲಿ ಕುರಿ ಗೊಬ್ಬರ, ಬೇವಿನ ಹಿಂಡಿ ಇವೆಲ್ಲನೂ ಕೊಟ್ಟಿದ್ದೀವಿ.
ಹ್ಞೂ,
ಮಧ್ಯ ನೇಗಿಲು ಥರ ಹೊಡೆದು ಬುಡಕ್ಕೆ ದೂರಕ್ಕೆ 4 ಅಡಿ ದೂರಕ್ಕೆ ಈ ಸಾಲು ಈ ಸಾಲಿಗೆ
ಹಾಂ ಹಾಂ
ಮಧ್ಯ ಸೆಂಟ್ರಲ್ಲಿ ನೇಗಿಲು ಹೊಡೆದು ಬಿಡೋದು.
ಹಾಂ.
ಸಿಂಗಲ್ ನೇಗಿಲು ಈ ಸೆಂಟ್ರಲ್ಲಿ ಈ ಸಾಲಲ್ಲಿ ಇದರಲ್ಲಿ ಹೊಡೆದ್ಬಿಟ್ಟು ಕುರಿ ಗೊಬ್ಬರನ ಒಟ್ಟು 70 ಚೀಲ ಗೊಬ್ಬರ ಹಾಕಿದ್ದೀನಿ ಒಂದು ಎಕರೆ.
ಎಲ್ಲಿ? ಈ ಸಾಲು ಮಧ್ಯ ಸಾಲಲ್ಲಿ. ಓಕೆ. ಹಾಂ ಹಾಂ, ಅದನ್ನ ಹಾಕ್ಬಿಟ್ಟು ಲಿಕ್ವಿಡ್ ಬೇವಿನ ಪುಡಿ 12 ಚೀಲ ಬೇವಿನ ಪುಡಿ ಹಾಕಿದ್ರಿ.
ಬೇವಿನ ಹಿಂಡಿ 12 ಚೀಲ ಗೊಬ್ಬರ ಹಾಕಿದ್ದೀನಿ. ಹಾಂ, ಬೇವಿನ ಹಿಂಡಿ ಈ ವರ್ಷ ಹಾಕಿದ್ದೀನಿ ಜೂನ್ ತಿಂಗಳಲ್ಲಿ.
ಸೊ ಪ್ಯೂರ್ ಬೇವಿನ ಪುಡಿ. ಹಾಂ,
ಅದು ಈ ವರ್ಷ ಕೊಟ್ಟಿರೋದು ಮುಂದಿನ ವರ್ಷಕ್ಕೆ ರಿಸಲ್ಟ್ ಕೊಡ್ಬೋದು.
ಹೌದು.
ಆ ಥರ ಈ ಥರ ಒಂದು ಸ್ವಲ್ಪ ಪರವಾಗಿಲ್ಲ, ಇಂಪ್ರೂವ್ಮೆಂಟ್ ಆಗಿದೆ. ಹೋದ ಸತಿಗೂ ಈ ಸತಿಗೂ, ಹೋದ ಸತಿ 74 ಆಗಿತ್ತು ಒಂದು ಎಕರೆಗೆ.
ಹಾಂ ಹಾಂ,
ಈ ಸತಿ ನೋಡಬೇಕು ನಿರೀಕ್ಷಣೆ ಯಾವ ಥರ ಐತೆ ಅಂತ ಅವ್ರು ನೋಡಬೇಕು.
ಈ ಸಲ ಎಷ್ಟು ಬರುತ್ತಂತ ನೋಡಬೇಕು.
ಈಗ ನಿಮ್ಮ ಗಿಡ ಎಲ್ಲ ಯಾವ ಥರ ಇದೆ ಸರ್? ಹೆಲ್ದಿಯಾಗಿ ಯಾವ ಹೆಂಗಿದೆ?
ಇಲ್ಲ, ಆರೋಗ್ಯವಾಗಿದ್ದಾವೆ, ತೊಂದರೆ ಇಲ್ಲ.
ಹಾಂ.
ಅಂದರೆ ಈಗ ಮಳೆ ಜಾಸ್ತಿ ಆಗಿರೋದ್ರಿಂದ ಈ ಕೊಳೆ ರೋಗ ಅನ್ನೋದೊಂದು ಈಗ 4 ಗಿಡಕ್ಕೆ ಬಂದಿದೆ.
ಹಾಂ, ಅಂದರೆ ಈಗ ಸತತವಾಗಿ 4 ತಿಂಗಳಿಂದನೂ
4-6 ತಿಂಗಳಾಯಿತು, ಮಾರ್ಚಿ ಏಪ್ರಿಲಿಂದ ಶುರು.
ಹಾಂ
ಇಲ್ಲಿ ಇವತ್ತೆಲ್ಲ 4-5 ದಿವಸದಿಂದ ಬಿಟ್ಟಿದೆ ಅಷ್ಟೇ ಮಳೆ ಸೆಪ್ಟೆಂಬರ್ ತಿಂಗಳಲ್ಲಿ.
ಹಾಂ
ಇದೊಂದು ವಾರ ಅಲ್ಲಿವರೆಗೂ ಮಳೆ ಜಾಸ್ತಿ ಊಯ್ದಿದ್ರು ಪ್ರಮಾಣ, ಆದರೂ ಬಿಡ್ದಂಗೆ ಹೋಗ್ತೈತೆ.
ಹಾಂ ಹ್ಞೂ ಹ್ಞೂ ಆದರೂ ತೋಟದಲ್ಲಿ ಎಲ್ಲೂ ಏನೂ ಪ್ರಾಬ್ಲಮ್ ಇಲ್ಲ.
ಹಂಗಾಗಿ ಕೊಳೆ ರೋಗ
ಒಂದು ಎರಡು ಗಿಡ ಮಾತ್ರ, 4 ಗಿಡದಲ್ಲಿ ಮಾತ್ರ ನಿಮಗೆ ಕಾಣಿಸ್ತಿದೆ.
4 ಗಿಡ ಹೋಗಿದ್ದಾವೆ, 4 ಕೊಳೆ ರೋಗ ಕಾಣ್ತೈತೆ. ಅಂದರೆ ಕುಯ್ಯೋ ಹಂತಕ್ಕೆ ಬಂದಾಗ ಕಾಯಿ ಅದ್ರ ಮೇಲೆ ಬೂಸ್ಟ್ ಅಂತ ಬರುತ್ತೆ ಬೆಳ್ಳಗೆ, ಅದು ಕೂತಿದೆ, ಬೂಸ್ಟ್ ಥರ ಆಗಿದೆ.
ಹಾಂ ಹಾಂ ಹಾಂ, ಬೂಸ್ಟ್ ತರಹ ಆಗಿದೆ. ಹಾಂ
ಅಲ್ಲಿಗೆ ಲೆಕ್ಕ ಅದು ಕೊಳೆ ರೋಗ ಅಂತ ನಾವು ತಿಳ್ಕೊಂಡಿದ್ದೀವಿ.
ಹ್ಞೂ ಹ್ಞೂ ಅಂದರೆ ನಿಮಗೆ ಇಷ್ಟು ತೋಟದಲ್ಲಿ ಏನಿದೆ ಎಲ್ಲೂ ನಿಮ್ಗೆ ಅಲ್ಲ, ಒಂದು 4 ಗಿಡದಲ್ಲಿ ಮಾತ್ರ ಆ ಥರ ಕಾಣಿಸ್ತಿದೆ ಅಂತ ಹೇಳ್ತಾ ಇದ್ದೀರಾ.
ಅದಕ್ಕೆ ಈಗ ಬೇವಿನ ಹಿಂಡಿ ಕೊಟ್ಟಿದ್ದೀವಿ, ಸ್ವಲ್ಪ ಬಿಸಿಲು. 4 ಗಿಡದಲ್ಲಿ ಮಾತ್ರ ಬಂದಿದೆ ಕಾಣ್ತದೆ, 4 ಗಿಡ ಮಾತ್ರ.
ಹಾಂ, ಈಗ 2, 3, 4 ಅದು ಸರ್ವೇ ಸಾಮಾನ್ಯ ಸರ್.
ಹೌದು ಹೌದು,
ಈಗ ಕಂಟಿನ್ಯೂ ಆಗಿ ನಿಮ್ಗೆ ಎಲ್ಲ ಗಿಡದಲ್ಲೂ ಆದಾಗ ಏನಾಗುತ್ತೆ, ಅದು ಪ್ರಾಬ್ಲಮ್ ಆಗುತ್ತೆ.
ಹಾಂ
ಈಗ ನಾವು ಎಷ್ಟೇ ಏನೋ ಮಾಡಿದಾಗ 1, 2, 3, 4, 10 ಗಿಡದಲ್ಲಿ ಕಾಣಿಸ್ಕೊಂಡಾಗ ಅದು ಮೇಜರಾಗಿ ಅನಿಸಿರಲ್ಲ.
ಹೌದು ಹೌದು, ಅನ್ಸಿರಲ್ಲ. ಅಂದರೆ ಈ ವರ್ಷ ಇರೋದ್ರಿಂದ ಅನ್ಕೊಂಡಿದ್ದೀವಿ.
ಯಾಕಂದರೆ ಇದು ಸತತ ಮಳೆ ಇರೋದ್ರಿಂದ ನಿಮಗೆ.
ಈಗ ಬಿಡುವು ಕೊಟ್ಟ ಮೇಲೆ ಏನಾರು ಸರಿ ಆಗ್ಬೋದು ಅಂತ ನಿರೀಕ್ಷಣೆ ಮಾಡಿದ್ದೀವಿ. ಯಾವ ಇನ್ನೂ ಹೋಗಿಲ್ಲ, 4 ಗಿಡ ಮಾತ್ರ ಕಣ್ಣಿಗೆ ಕಾಣ್ತಾ ಇದ್ದಾವೆ ಈಗ 1 ಎಕರೆ ಒಳಗೆ.
ಹಾಂ, ಓಕೆ.
ನೋಡಬೇಕು ಈಗ ಆರೋಗ್ಯ ಗರಿ ಆಲೆ ನೋಡಿ ಚೆನ್ನಾಗಿದ್ದಾವೆ, ಆರೋಗ್ಯವಾಗಿದ್ದಾವೆ.
ಗರಿ ಎಲ್ಲ ಎಷ್ಟು ಸಂಖ್ಯೆ ಇದೆ ಸರ್? 10, 12 ತನಕ ಗರಿ ಸಂಖ್ಯೆ ಇದೆ ಸ್ನೇಹಿತರೆ.
ಹಾಂ, ಇದೆ ಇದೆ ಇದೆ, ತೊಂದರೆ ಇಲ್ಲ.
ಗರ್ಭಗಳು ಹಂಗಿದೆ, ಹಿಂಗಾರುಗಳು ನೋಡ್ಬೋದು, ನಿಮ್ಗೆ ತೋರಿಸ್ತಾ ಹೋಗ್ತೀನಿ.
ಹಾಂ,
ಯಾವ ಥರ ಅಂದರೆ ಒಂದೊಂದು ಇದರಲ್ಲಿ 7, 8 ತನಕನೂ ಹಿಂಗಾರಿದ್ದಾವೆ.
ಇದೆ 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 ಇದೆ, ಒಂದೊಂದರಲ್ಲಿ ಇದೆ,
ಇನ್ನೂ ಗರ್ಭಗಳು ಇವಾಗ ಮತ್ತೆ ಗರ್ಭನೂ ಕಾಣಿಸ್ತಾ ಇದ್ದಾವೆ.
ಕಾಣಿಸ್ತಾ ಇದ್ದಾವೆ, ಬಂದಿದ್ದಾವೆ
ನೀವು ನೋಡ್ಬೋದು ಸ್ನೇಹಿತರೆ, ಗರ್ಭ ಮತ್ತೆ ಗರ್ಭ ಕಾಣಿಸ್ತಾ ಇದ್ದಾವೆ.
ಬಂದಿದ್ದಾವೆ ಬಂದಿದ್ದಾವೆ ನೋಡಿ, ಬಂದಿದ್ದಾವೆ ಅಲ್ಲಿ ನೋಡಿ, ಅಲ್ಲೊಂದು ಬಂದಿದೆ, ಅಲ್ಲೊಂದಿದೆ, ಎಲ್ಲ ಸುಂದರ
ಅಲ್ಲಿ ಒಂದು ಗಿಡ ತೋರಿಸ್ತೀನಿ ನೋಡಿ, ಯಾವ ರೇಂಜಲ್ಲಿ ಗರ್ಭ ಇದೆ ಅಂತೇಳಿ.
ಚೆನ್ನಾಗಿದೆ ಅದು ಗಿಡ, ಆರೋಗ್ಯವಾಗಿದೆ ಅದು.
ಹೌದು,
ಹ್ಞೂ, ಇದು ನೋಡಿ, ಇದು ಚೆನ್ನಾಗಿದೆ, ಇದು
ತುಂಬ ಆರೋಗ್ಯವಾಗಿದ್ದಾವೆ ಗಿಡ.
ನೋಡಿ
ನೋಡ್ಬೋದು ಸ್ನೇಹಿತರೆ, ಹಿಂಗಾರು ಹೆಂಗಿದೆ ಅಂತೇಳಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ಒಂದು ನಿಮಿಷ.
ಚೆನ್ನಾಗಿ ಬಂದಿದೆ
ಹಾಂ,
ನೋಡಿ,
ನಿಮ್ಗೇನು ಅನಿಸ್ತಿದೆ ಸರ್?
ಸಮಾಧಾನ ಆಗಿದೆ ನಮಗೇನಾಗಿದೆ ಅಂದರೆ ಈ ಕಂಟಿನ್ಯೂ ಕೊಡೋದ್ರಿಂದ.
ಹಾಂ, ಈಗ ನೀವು ಸತತ ಎಷ್ಟು, ಇದು ಎಷ್ಟನೇ ವರ್ಷ ಸರ್?
ಇದು 2ನೇ ವರ್ಷ
ಎರಡನೇ ವರ್ಷ, ಸತತ ಎರಡನೇ ವರ್ಷ ಮಾಡ್ತಾಯಿದ್ದೀರಾ?
ಸತತ ಕುರಿ ಗೊಬ್ಬರನೂ ಹಾಕಿದ್ದೀನಿ. ಇದು ಯಾವುದರಿಂದ ನಮಗೆ ಇನ್ನೂ ನಿರೀಕ್ಷೆ, ಈ ವರ್ಷ ಹಾಕಿರೋದು ಬರೋ ವರ್ಷ ತಗೊಳ್ತದೆ, ಹಾಕಿದ್ದು ವರ್ಷ ತಗೊಳ್ಳಲ್ಲ, ಇನ್ನು ಮುಂದಕ್ಕೆ ನೋಡಬೇಕು.
ಹಾಂ ಹ್ಞೂ ನಿಮಗೆ ಈ ಲಿಕ್ವಿಡ್ ಎಲ್ಲ ಕೊಟ್ಟರಲ್ಲ ಸರ್ ವಿವಾ ಮಾರ್ಟಿಂದ, ಕಿಸಾನ್ ಕಿಂಗು ಗ್ರೋತು ಡೆವಲಪರನ್ನು, ಇದು ಕೊಟ್ಟಾದ್ಮೇಲೆ ನಿಮ್ಮ ಭೂಮಿಯಲ್ಲಿ ಯಾವ ಏನು ಬದಲಾವಣೆ ಕಾಣಿಸ್ತಿದೆ ಸರ್?
ಹೌದು ಹೌದು ಹೌದು. ಬದಲಾವಣೆ ಹುಳಗಳು, ಎರೆಹುಳಗಳು ಭಾರಿ ವರ್ಕ್ ಮಾಡ್ತವೆ, ಒಂಥರ ಗೋಮ್ತವೆ ನೋಡಿ, ಈ ಥರ ಇದೆ
ತೋರಿಸ್ತೀರಾ ಸರ್ ಎಲ್ಲೆಲ್ಲಿ ಹೆಂಗೆ ಹೆಂಗೆ ಆಗ್ತಿದೆ ಅಂತ? ನೋಡ್ಬೋದು ಸ್ನೇಹಿತರೆ, ಇವ್ರ ತೋಟದಲ್ಲಿ
ನೋಡಿ, ಈ ಥರ ಗುರುತದೆ, ಈ ಥರ ವರ್ಕ್ ಮಾಡ್ತಾಯಿದ್ದಾವೆ.
ಹೆಂಗೆ ಆಗಿದೆ ಅಂದರೆ ಕುಪ್ಪಲು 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 ಮಣ್ಣಿದೆ
ಹ್ಞೂ ಹೌದು, ಈ ಥರ ಗುರುತೈತೆ ಇಲ್ಲಿ ನೋಡಿ.
ನೋಡಿ, ನೋಡ್ಬೋದು.
ಈ ಥರ ಇದು ಬಂದಾಗ ನಮಗೂ ಒಂಥರ ಸಮಾಧಾನ.
ಅಂದರೆ ಎರೆಹುಳು ಓಡಾಡ್ತಿದೆ ಅಂತ ಹೇಳ್ತಾ ಇದ್ದೀರಾ.
ಇದ್ದಾವೆ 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 ಅಂತ ಆ ಲೆಕ್ಕಕ್ಕೆ ನಾವು ಅಂದ್ಕೊಂಡಿದ್ದೀವಿ.
ಹ್ಞೂ ನೋಡಿ ಸ್ನೇಹಿತರೆ, ಮಣ್ಣೆಲ್ಲ ಈ ಥರ ಇದೆ.
ಒಳಗಡೆ ಇದಾವೆ ಅವು. ಹ್ಞೂ, ಈ ಥರ ಗುರುಮ್ತಾ ಇದ್ದಾವೆ.
ಎಲ್ಲ ಜೈವಿಕ ಗೊಬ್ಬರ ಆಗಿದೆ.
ಹಾಂ
ಕೆಳಗಡೆ ನಾವು ಸಾವಯವ ಗೊಬ್ಬರವನ್ನು ಕೊಟ್ಟಿದ್ದೀವಿ. ಅದ್ರ ಮೇಲ್ಗಡೆ ನೋಡಿ, ಅವರು ರೈತರು ಕೈಯಲ್ಲೇ ಮಣ್ಣು ತೆಗೆದು ತೋರಿಸ್ತಾ ಇದ್ದಾರೆ.
ಹಾಂ, ಈ ಥರ ಆಗಿದೆ.
ಹಾಂ, ಹೇಗೆ?
ಹಾಂ, ಈ ಥರ ಬರುತ್ತವೆ.
ಹಾಂ
ಈ ಥರ ನೋಡಿ, ಇದು ಈ ಥರ ಆಗಿದೆ.
ಹಾಂ, ಅದೆಲ್ಲ ಎರೆಹುಳು ಮೇಲೆ ಬಂದು ಹೋದಾಗ ನಿಮಗೆ ಆ ಥರ ಮಣ್ಣಾಗುತ್ತೆ ಸರ್.
ಹಾಂ, ಬಂದು ವರ್ಕ್ ಮಾಡಿದ್ದಾವೆ. ಹಾಂ, ಹೌದೌದು.
ಹಾಂ, ಹಾಗಾಗಿ ತುಂಬ ಎರೆಹುಳು ಉತ್ಪತ್ತಿ ಆಗ್ತಿದೆ ತೋಟದಲ್ಲಿ. ನೀವು ಎಲ್ಲಿ ನೋಡ್ಬೋದು ಸ್ನೇಹಿತರೆ, ನೋಡಿ, ನಿಮಗೆ ಎಲ್ಲೆಲ್ಲಿ ಬೇಕಾದರೂ ತೋಟ ಸುತ್ತ ಎಲ್ಲ ನೋಡಿದ್ರು ಕೂಡ ಅದೇ ಥರನೇ ಕಾಣಿಸ್ತಾ ಇದೆ ನೋಡಿ. ಆಲ್ಮೋಸ್ಟ್ ಇದಕ್ಕೆ ಬೇವಿನ ಪುಡಿ ಮತ್ತು ಸಾವಯವ ಗೊಬ್ಬರ ಜೊತೆಗೆ ವಿವಾ ಮಾರ್ಟಿಂದ ಕಿಸಾನ್ ಕಿಂಗು ಗ್ರೋತು ಡೆವಲಪರನ್ನು ಕೊಟ್ಟಿದ್ದೀವಿ. ಕೊಟ್ಟಿರೋದ್ರಿಂದ ಗಿಡನ ಆರೋಗ್ಯ ಭಾಳ ಚೆನ್ನಾಗಿದೆ. ಇಳುವರಿನೂ ಹೋದ ಸಲ ಎಷ್ಟಾಗಿತ್ತಂದ್ರಿ ಸರ್?
74 ಕ್ವಿಂಟಲ್ ಆಗಿತ್ತು.
74 ಕ್ವಿಂಟಲ್. ಅದ್ರಿಂಚೆ ಸಲ?
ಅದಕ್ಕೆ 69, 70 ಆಗಿತ್ತು. ಒಂದು 15, 10, ಅದಕ್ಕೂ ಇದಕ್ಕೂ ಹೋಲ್ಸಿದ್ರೆ ಒಂದು 10 ಕ್ವಿಂಟಲ್ 5 ಕ್ವಿಂಟಲ್ ಡಿಫ್ರೆನ್ಸ್ ಇತ್ತು. ಆದರೆ ಮಳೆ ಇದು ಬಂತು,
ಅಲ್ಲ, ನಾವು ಕೊಡೋಕ್ಕೆ ಮುಂಚೆ ನಿಮ್ಮದು ಎಷ್ಟು ಕ್ವಿಂಟಲ್ ಅಡಿಕೆ ಇತ್ತು?
ಹಾಗಾಗಿತ್ತು 72 ಆಗಿತ್ತು.
ಹಾಂ
ಆಮೇಲೆ 55ಕ್ಕೆ ಬಂತು, 69ಕ್ಕೆ ಬಂತು, 59ಕ್ಕೆ ಬಂತು.
ಹಾಂ, ಈಗ ನಾವು ಕೊಟ್ಟಾದಮೇಲೆ 72ಕ್ಕೆ ಬಂತು, 74ಕ್ಕೆ ಬಂತು.
ಮತ್ತೀಗ ಡೆವಲಪ್ ಆಗಿದೆ, ಮತ್ತೆ 74ಕ್ಕೆ ಬಂದಿದೆ. 74, 75 ಗಂಟೆ ಕೂದಿದ್ದೆ, ಮತ್ತು ಡೌನ್ ಆಗಿತ್ತು.
ಹಾಂ,
ಮುಂಚೆ 5 ಗಂಟೆ ಕೂದಿದ್ರಿ.
ಮುಂಚೆ 74, 75ರವರೆಗೂ ಕುಯ್ದಿದ್ರಿ, ಅದಾದಮೇಲೆ ಡೌನ್ ಆಗಿತ್ತು.
ಮತ್ತು 55ಕ್ಕೆ ಬಂತು, 59ಕ್ಕೆ ಬಂತು, 60ಕ್ಕೆ ಬಂತು, ಹಂಗೆ ಡೌನ್ ಆಗಿ ಮತ್ತೆ 72ಕ್ಕೆ ಬಂತು, ಈಗ 74ಕ್ಕೆ ಹೋಗಿದೆ.
ಹ್ಞೂ ಹ್ಞೂ ಈ ವರ್ಷ ಯಾವ ಥರ ಎಷ್ಟು ಬರುತ್ತೆ ಅನ್ನೋದನ್ನು.
ಈ ವರ್ಷ ನೋಡಬೇಕು ಯಾವ ಥರ ಆಗುತ್ತೆ ಅಂತ. ಈಗ ಏನು ಕೊಟ್ಟಿದ್ದೀವಿ ಜೂನ್ ತಿಂಗಳಲ್ಲಿ, ಅದನ್ನು ಮುಂದಕ್ಕೆ ಏನಾಗುತ್ತೆ
ಹಾಂ, ನಿಮಗೆ ಮುಖ್ಯವಾಗಿ ನವಂಬರ್, ಡಿಸೆಂಬರ್, ಅಕ್ಟೋಬರ್ ಅಥವಾ ನವಂಬರು ಆ ಟೈಮಲ್ಲಿ, ಡಿಸೆಂಬರ್ ಒಳಗಡೆ ಆ 3 ತಿಂಗಳ ಒಳಗಡೆ ಏನು ಕೊಡ್ತೀರಲ್ಲ ಅದು ಫಸ್ಲಿಗೆ, ನೆಕ್ಸ್ಟ್ ಫಸ್ಲಿಗೆ ಭಾಳ ಇಂಪಾರ್ಟೆಂಟ್ ಆಗಿರುತ್ತೆ.
ಡಿಸೆಂಬರ್ ಕೊಟ್ಟಿದ್ದೀವಿ. ಹಾಂ, ಈಗೆಲ್ಲ ಒಂಬಳೆ ಹೊಂಟಿದಾವಲ್ಲ, ಅವೆಲ್ಲ ತಗೊಳ್ಳಿಕ್ಕೆ ಆಹಾರ ಕೊಡಲೇಬೇಕು ಅವಕ್ಕೀಗ.
ಹಾಂ, ಹೌದು.
ನಾವು ನವಂಬರ್ಗೆ ಡಿಸೆಂಬರಿಗೆ ಕೊಡ್ತೀವಿ, ಡಿಸೆಂಬರು ನವಂಬರು ಡಿಸೆಂಬರಲ್ಲಿ ಕೊಡ್ತೀವಿ.
ಹ್ಞೂ, ಪ್ರತಿ ಹಾಂ
ಮತ್ತು ಕುರಿ ಗೊಬ್ಬರ ಹಾಕಿದ್ವಲ್ಲ, ಅವಾಗ ಬೇವಿನ ಹಿಂಡಿ ಕೊಟ್ಬಿಟ್ಟು ಒಂದೇ ಸತಿ.
ಹಾಂ, ಈಗ ಯಾರು ನೋಡಿ ಮಾಡಿರ ಸರ್ ನಿಮ್ಗೆ?
ಹಂಗಾಗಿ
ನೀವು ಯಾರು ತೋಟ ನೋಡಿ?
ಅದೇ ಪಕ್ಕದವರು ಪ್ರಕಾಶ್ ಅನ್ನೋರು, ಅವರು ನಮಗೆ ಏನು ಇದು ಮಾಡಿದ್ದಾರೆ, ಗೈಡೆನ್ಸ್ ಮಾಡಿ ನಮ್ಮದು ಇದು ಹಾಕಿದ್ದೀನಿ, ಈ ಥರ ಮಾಡಿ ನೀವು ಅಂತ ಹೇಳಿದ್ರು.
ಹಾಂ ಹಾಂ ಹಾಂ
ಹಂಗಾಗಿ ನಾವು BS Prakash ಅಂತ ಇದ್ದಾರೆ ಭದ್ರಾವತಿಲಿ, ಅವ್ರ ಮುಖಾಂತರ ನಾವು ನೋಡಿ ನಾವು ಅವ್ರು ಏನು ಹಾಕ್ತಾರೋ ಅದೇ ಥರ ನಾವು ಹಾಕಿ ಮಾಡಿದ್ದೀವಿ.
ಹಾಂ ಹಾಂ ಹಾಂ, ಅವ್ರ ತೋಟ ನೋಡಿ, ಅವ್ರು ಮಾಡೋದನ್ನು ನೋಡಿ ನಿಮಗೆ ಗೊತ್ತಾದ ಮೇಲೆ ನೀವು ಮಾಡ್ತಾ ಇರೋದು, ನಿಮಗೂ ಕೂಡ ಬದಲಾವಣೆ ಇದೆ ಅಂತ ಹೇಳ್ತಿದ್ರ.
ಮಾಡೋದು ನೋಡಿ ನಾವು ಮಾಡ್ತಾಯಿದ್ದೀವಿ. ಹೌದು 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 ಹೌದು
ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆಯಾ ಇದು ಕೊಡ್ತಿರೋದ್ರಿಂದ?
ಹೌದು ಹೌದು ಹೌದು, ಆಗಿದೆ ಆಗಿದೆ, ತೊಂದರೆ ಏನಿಲ್ಲ.
ಹಾಂ
ಏನಾದರೂ ದುಡ್ಡು ಅದಕ್ಕಾಗಿ ಈಗ ಫರ್ಟಿಲೈಸರ್ ಹಾಕೋ ಬದಲಿಗೆ ಈ ಗೊಬ್ಬರಕ್ಕೆ ಅದು ಹೋಲಿಕೆ ಮಾಡಿದ್ರೆ ನಾವು ಈಗ ವರ್ಷಕ್ಕೆ 2 ಸತಿ 3 ಸತಿ ಕೊಟ್ಟೇ ಕೊಡ್ತೀವಿ.
ಹಾಂ ಹಾಂ ಹಾಂ,
ಅದ್ರ ದುಡ್ಡಿಗೆ ಈ ಸಾವಯವ ಗೊಬ್ಬರನ ಹಾಕಿದ್ರೆ, ರೈತ ಸಂಜೀವಿನಿ ಮತ್ತು ಲಿಕ್ವಿಡು ಇವೆಲ್ಲನೂ ಹಾಕಿದರೆ ಈಗ ಅದಾಗುತ್ತೆ.
ಹೌದು, ನಿಮ್ಮ ಭೂಮಿನೂ ಆರೋಗ್ಯವಾಗಿರುತ್ತೆ, ಭೂಮಿ ಫಲವತ್ತತೆಯೂ ಜಾಸ್ತಿ ಆಗುತ್ತೆ.
ಈಗ ಒಂದು ವರ್ಷ ಫಲವತ್ತತೆ. ಅದ್ರ ಬದಲು ಈ ಫರ್ಟಿಲೈಸರ್ಸನ್ನು ಕಮ್ಮಿ ಮಾಡ್ಕೊಂಬರ್ತಾಯಿದ್ದೀವಿ. ಈ ವರ್ಷ ನಿಲ್ಲಿಸ್ತೀವಿ, ವರ್ಷ ವರ್ಷ ಕಮ್ಮಿ ಮಾಡ್ಕೊಂಬರ್ತಾಯಿದ್ದೀವಿ,
ಹೌದು, ನೋಡಿ, ನೀವು ಇದು ಸಾವಯವ ಗೊಬ್ಬರದಿಂದ ಮಾಡ್ತಾ ಬಂದರೆ ನಿಮ್ಮ ಭೂಮಿನೂ ಆರೋಗ್ಯ ಚೆನ್ನಾಗಿರುತ್ತೆ, ನಿಮಗೂ ಮುಂದೆ ಚೆನ್ನಾಗಿ ಹೋಗುತ್ತೆ.
ಚೆನ್ನಾಗಿರುತ್ತೆ ಅಂತ ನಾವು ನಿರೀಕ್ಷೆ ಮಾಡಿ. ಹೌದೌದು,
ಅದೇ ನೀವು ಫರ್ಟಿಲೈಸರನ್ನು ಉಪಯೋಗಿಸ್ತಾ ಬಂದರೆ ಕೆಮಿಕಲ್ ಫರ್ಟಿಲೈಸರಿಂದ ಭೂಮಿ ವಿಷಮುಕ್ತ ಭೂಮಿ ವಿಷ ಆಗುತ್ತೆ, ಬಂಡೆ ಥರ ಆಗುತ್ತೆ.
ಹೌದು, ಆಗುತ್ತೆ. ಅದಕ್ಕಾಗಿ ನಾವು ಫರ್ಟಿಲೈಸರ್ ಕಮ್ಮಿ ಮಾಡ್ತಾಯಿದ್ದೀವಿ ಈಗ ಸಾವಯವ.
ಹಾಗಾಗಿ ವಿಷಮುಕ್ತ ಭೂಮಿ ರೋಗಮುಕ್ತ ಭಾರತ ಆಗ್ಬೇಕಂತ ಅಂದರೆ ಸಾವಯವ ಪದ್ಧತಿಯಲ್ಲಿ ಬಳಸ್ತಾ ಹೋಗಿ.
ಹೌದೌದು, ಹೌದು
ನಿಮಗೆ ಗಿಡನೂ ಚೆನ್ನಾಗಿರುತ್ತೆ, ಭೂಮಿನೂ ಚೆನ್ನಾಗಿರುತ್ತೆ. ನಿಮ್ಮ ಭೂಮಿಯಲ್ಲಿ ಏನೇ ಹಾಕಿ ಬೆಳೆಸ್ತಾ ಇದ್ರೂ ಕೂಡ ಅದು ಒಳ್ಳೆ ನಮಗೆ ಬೆಳೆಯನ್ನು ಸಿಗುತ್ತೆ.
ಹೌದು, ಆ ನಿರೀಕ್ಷಣೆಯಲ್ಲಿ ಇದ್ದೀವಿ. ನೋಡೋಣ, ಈ ವರ್ಷ ಮಾಡಿರೋದು ಬರೋ ವರ್ಷಕ್ಕೆ ಯಾವ ಥರ ಕೊಡುತ್ತೆ ಅಂತ.
Okay, thank you sir.
Thank you.